ದೀರ್ಘ ಉಸಿರೊಳಗೆ ಸ್ಟಾರ್ಟ್, ಜೋರು. ಇನ್ನೊಮ್ಮೆ ದೀರ್ಘ ಉಸಿರೊಳಗೆ ಸ್ಟಾರ್ಟ್. ಒಂದು ನಿಮಿಷ ಮನಸ್ಸಿನಲ್ಲೇ ಮೌನ ಧ್ಯಾನ ಮಾಡಿ. ಈಗ ಓಂಕಾರ ಧ್ಯಾನವನ್ನು ಮಾಡ್ತಾ ಇರ್ರಿ. ಓಂಕಾರದಲ್ಲಿ ಗುರುಗಳು, ಸಕಲ ಋಷಿಗಳಿದ್ದಾರೆ, ಸಕಲ ದೇವತೆಗಳಿದ್ದಾರೆ. ಓಂಕಾರದ ಧ್ಯಾನ ಶರೀರದ ತುಂಬೆಲ್ಲ ಸರ್ವಾತ್ಮಕ ಶಕ್ತಿಯನ್ನು ಉಂಟು ಮಾಡ್ತದೆ, ನಮ್ಮ ಮಸ್ತಿಷ್ಕವನ್ನು ಶಾಂತಗೊಳಿಸ್ತದೆ, ಹೊಸ ಹೊಸ ವಿಚಾರಗಳನ್ನು ಉತ್ಪನ್ನ ಮಾಡ್ತದೆ. ಓಂಕಾರ ನಿಮ್ಮ ಶ್ವಾಸೋಚ್ಛ್ವಾಸದಲ್ಲಿ, ನದಿಗಳಲ್ಲಿ, ಹರಿಯುವ ನದಿಗಳಲ್ಲಿ, ಪ್ರತಿಯೊಂದು ಪಕ್ಷಿ ಪ್ರಾಣಿಗಳಲ್ಲಿ ಧ್ವನಿಯಲ್ಲಿ ತುಂಬಿದೆ. ನಿಮ್ಮ ಹೃದಯದ ಬಡಿತದಲ್ಲಿ ಎಲ್ಲದರಲ್ಲಿ ಓಂಕಾರ ತುಂಬಿದೆ. ಓಂಕಾರದಲ್ಲಿ ಪೂಜ್ಯ ಅಪ್ಪುಗಳವರಿದ್ದಾರೆ, ಶ್ವಾಸೋಚ್ಛ್ವಾಸದಲ್ಲಿ ಗುರುಗಳಿದ್ದಾರೆ, ಬೆಳಗುವ ದೀಪದಲ್ಲಿ, ಹರಿಯುವ ಧ್ವನಿಯ ಅಲ್ಲಿ, ಸೂರ್ಯನ ರಶ್ಮಿಯ ಕಿರಣಗಳಲ್ಲಿ, ನಿಮ್ಮ ಧಮನ ಧಮನಿಗಳಲ್ಲಿ ತುಂಬಿರುವುದು ಒಂದು ಗುರುಗಳ ಅವ್ಯಕ್ತ ಶಕ್ತಿ, ವಿಶ್ವಸಂತರ ಪೂಜ್ಯ ಅವ್ಯಕ್ತ ಶಕ್ತಿ ತುಂಬಿದೆ. ಅದು ನಿಮ್ಮ ಮನಸ್ಸನ್ನು ವಿಶಾಲಗೊಳಿಸ್ತದೆ, ಸತ್ಯದ ಅನುಭೂತಿ, ಸತ್ಯದ ದರ್ಶನವನ್ನುಂಟು ಮಾಡ್ತದೆ. ಶರೀರ ಪರಿಮಿತ, ಜ್ಞಾನ ಅವ್ಯಕ್ತ ಆತ್ಮಶಕ್ತಿ ಅಪರಿಮಿತ. ಅಂಥ ಶಕ್ತಿ, ಗುರುಗಳ ಶಕ್ತಿ, ಅವ್ಯಕ್ತ ಶಕ್ತಿ ಪ್ರತಿಯೊಬ್ಬರ ಆತ್ಮ ಪ್ರಕಾಶದಲ್ಲಿ ಪ್ರಾಜ್ವಲ್ಯಮಾನವಾಗಿ ಬೆಳಗ್ತಾ ಇದೆ. ನಿಮ್ಮ ಭ್ರೂಮಧ್ಯದಲ್ಲಿ ಪ್ರಕಾಶ ರೂಪವಾಗಿ ಒಂದು ಗುರುಶಕ್ತಿ ಇದೆ, ಆಜ್ಞಾಶಕ್ತಿಯಲ್ಲಿ ಆಧ್ಯಾತ್ಮಿಕ ಶಕ್ತಿ ಇದೆ. ಧ್ಯಾನದಲ್ಲಿ ಕೂಡ ಗುರುಗಳ ದಿವ್ಯ ದರ್ಶನ, ದಿವ್ಯ ಅನುಭೂತಿ ನಮ್ಮೆಲ್ಲರಿಗೂ ಅನುಭವಕ್ಕೆ ಬರ್ತದೆ.
ಈಗ ನಿಧಾನವಾಗಿ ಕೈಗಳನ್ನು ಈ ರೀತಿಯಾಗಿಡಿ. ಕೈಗಳನ್ನು ತೊಡೆ ಮೇಲೆ ಇಡ್ರಿ, ತೊಡೆಗೆ ಕಾಲಿಗೆ ಹಚ್ಚಬೇಡಿ. ಈಗ ನಿಧಾನವಾಗಿ ಬೆರಳುಗಳ ಅಗಲ ಮಾಡಿ. ಆ ಬೆರಳುಗಳ ಮುಖಾಂತರ ನಿಮ್ಮ ಉಸಿರು ದೀರ್ಘವಾಗಿ ತಗೊಂಡಾಗ ನಿಮ್ಗೆ ಒಂದು ಶಕ್ತಿ, ಪಾಸಿಟಿವ್ ಶಕ್ತಿ ಬರ್ತದೆ. ಗುರುಗಳ ಅವ್ಯಕ್ತ ದಿವ್ಯ ಶಕ್ತಿ, ನಿಮ್ಮ ಪಾಸಿಟಿವ್ ಶಕ್ತಿ ನಿಮ್ಮಲ್ಲಿ ಬರ್ತದೆ ಅಂತ ಭಾವನೆ ತಾಡ್ಕೊಳ್ಳಿ. ಆ ಬೆರಳುಗಳಲ್ಲಿ ಮೋಟಿವೇಟಿವ್ ಒಂದು ಕ್ರಿಯಾಶಕ್ತಿ, ಒಂದು ಧ್ಯಾನ ಶಕ್ತಿಯಿಂದ ನಮ್ಮ ಮನಸ್ಸಿನಲ್ಲಿ ಒಂದು ಆಧ್ಯಾತ್ಮಿಕದ ಜ್ಞಾನ, ವಿಶಾಲ ವಿಶ್ವದ ಜ್ಞಾನ ನಿರ್ಮಾಣವಾಗ್ತದೆ ಅಂತ ಭಾವಿಸ್ಕೊಳ್ಳಿ. ಉಸಿರು ತಗೊಳ್ಳೊಳಗೆ. ದೀರ್ಘ ಉಸಿರೊಳಗೆ. ನಿಧಾನ ಕೈಗಳ ಮೇಲೆ ತಗೋರಿ, ಸಾವಕಾಶ ತಗೋರಿ. ಓ ಕೈ ಸ್ವಲ್ಪ ಅಲಗಾಡಿಸ್ತಾ ಇರಂಗ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ಓಂ ಶ್ರೀ ಸಿದ್ದೇಶ್ವರಾಯ ನಮಃ. ಓಂ ಶ್ರೀ ಸಿದ್ಧಪ್ರಭುವೇ ನಮಃ. ಓಂ ಶ್ರೀ ಸಿದ್ಧಗುರುವೇ ನಮಃ. ಓಂ ಶ್ರೀ ಸಿದ್ಧಯೋಗೀಶ್ವರಾಯ ನಮಃ. ಓಂ ಸಿದ್ಧಗುರುವೇ ನಮಃ. ಓಂಕಾರ ಸ್ವರೂಪ ಸಿದ್ಧಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ
ಮುತ್ತಿನ ಸ್ಫಟಿಕೆಯಂತಿರಬೇಕು,
ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿಯೊಳಗಾಗಿ ನಡೆಯದೀತರೆ, ನುಡಿಯೊಳಗಾಗಿ ನಡೆಯದೀತರೆ, ಕೂಡಲ ಸಂಗಮ ದೇವ ನಿಂತೊಲಿವಾನಯ್ಯ, ಕೂಡಲ ಸಂಗಮ ದೇವ ನಿಂತೊಲಿವಾನಯ್ಯ.
ನುಡಿದರೆ ಮುತ್ತಿನ
ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮುತ್ತಿನ, ನುಡಿದರೆ ಮುತ್ತಿನ, ನುಡಿದರೆ ಮುತ್ತಿನ ಹಾರದಂತಿರಬೇಕು.
ಎಷ್ಟು ಇಷ್ಟ ಆದ್ರಲ್ಲ, ಚಂದ ಆಡ್ತಾವ್ರಲ್ಲ.
ಪಲ್ಲು.